ಈ ಜಾಗ ನಮ್ಮ ದುರ್ಗ, ನನ್ನ ದುರ್ಗ, ಬಹಳ ಪರಮ ಪವಿತ್ರವಾದ ಜಾಗ. ಪುರಾಣದ ಪ್ರಕಾರ, ಪುರಾಣಗಳನ್ನ ನೀವು ನಂಬುವುದಾದರೆ ಕೃಷ್ಣ ಮತ್ತು ಜಾಂಬವಂತಿಯ ಮಗ ಚಿತ್ರಕೇತು ಆಳಿದ ಜಾಗ. ಪುರಾಣವನ್ನ ನೀವು ನಂಬುವುದಾದರೆ ಈ ಚಿತ್ರದುರ್ಗ, ಇದರ ಹೆಸರು ಶ್ರೀಕೃಷ್ಣ ಪರಮಾತ್ಮ ಮತ್ತು ಜಾಂಬವಂತಿಯ ಮಗ ಚಿತ್ರಕೇತು ಆಳಿದ ಜಾಗ. ಚರಿತ್ರೆಯನ್ನ ನೀವು ಓದಿದ್ದರೆ, ಹಿಸ್ಟ್ರಿ ಚಾರಿತ್ರಿಕವಾಗಿ ನೋಡುವುದಾದರೆ ಕನ್ನಡಿಗರಾದ ರಾಷ್ಟ್ರಕೂಟರು, ಚಾಲುಕ್ಯರು, ಹೊಯ್ಸಳರು, ವಿಜಯನಗರದ ಅರಸರು, ನಾಯಕರಾಳಿದ ಜಾಗ. ಇದರಲ್ಲಿ ಸುವರ್ಣಯುಗ ಸ್ವಾಭಿಮಾನಕ್ಕೆ, ಕ್ಷಾತ್ರ ತೇಜಸ್ಸಿಗೆ, ಶೌರ್ಯಕ್ಕೆ ಇಡೀ ದೇಶದಲ್ಲಿ ಇನ್ನೊಂದು ಹೆಸರು ಚಿತ್ರದುರ್ಗದ ನಾಯಕರ ಆಳ್ವಿಕೆ. 1368ರಿಂದ 1779ವರೆಗೆ 211 ವರ್ಷಗಳ ಕಾಲ 77 ಜನ ಪಾಳೆಗಾರರು, 11 ಜನ ಪ್ರಮುಖ ರಾಜರು ಆಳಿದ ಜಾಗ. ಆ ಆಳ್ವಿಕೆ, ಆ ಕ್ಷಾತ್ರ ತೇಜಸ್ಸನ್ನ ಇಂದೂ ಕೂಡ ಉಳಿಸಿಕೊಂಡಿರುವ ಜಾಗ. ಆಡಳಿತದ ಪ್ರಕಾರ ಹೀಗಾದರೆ ಇವ್ರನ್ನೆಲ್ಲ ನಿಭಾಯಿಸ್ಬೇಕಲ್ಲ, ಇವರಿಗೆಲ್ಲ ಮಾರ್ಗದರ್ಶನ ಮಾಡಬೇಕಲ್ಲ. ಹಾಗೆ ಸಂಪಿಗೆ ಸಿದ್ದೇಶ್ವರ, ಏಕನಾಥೇಶ್ವರಿ, ಅಲ್ಲಿ ಒಂದು ಮಠ, ಬೃಹನ್ ಮಠ. ಎಂತ ಮಠ? ಒಂದೇ ಜಾತಿಗೆ ಸೀಮಿತವಾದ ಮಠನಾ? ಅಲ್ಲ. ಹುಡುಕಿ ಹುಡುಕಿ 12ನೇ ಶತಮಾನದಲ್ಲಿ ಹೇಗೆ ಒಂದು ಅನುಭವ ಮಂಟಪ, ಆಯ್ದಕ್ಕಿಯ ಲಕ್ಕಮ್ಮ, ಮಾದರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಮಡಿವಾಳ ಮಾಚಿದೇವ, ಚನ್ನಮಲ್ಲಿಕಾರ್ಜುನ, ಅಕ್ಕ ಮಹಾದೇವಿ, ಇವರೆಲ್ಲರನ್ನೂ ಒಳಗೊಂಡಂತೆ ಸರ್ವರಿಗೂ ಸಮಬಾಲು, ಸರ್ವರಿಗೂ ಸಮಪಾಲು ಅಂತ ನಂಬಿತ್ತೋ, ಎಲ್ಲ ಎಲ್ಲರಿಗಿರಲಿ ಅನ್ನುವುದನ್ನ ಎಲ್ಲರಿಗೂ ತಮ್ಮ ನಡೆ ನುಡಿಯ ಮೂಲಕ ನಿರೂಪಿಸಿತ್ತೋ ಅಂತಹ ಒಂದು ಮಠ. ಸಣ್ಣ ಸಣ್ಣ ಸಮುದಾಯಗಳನ್ನು ಹುಡುಕಿ ಇವ್ರು ಒಂದಾಗ್ಬೇಕು, ಇವರಿಗೊಂದು ಮಠ ಬೇಕು. ಆ ಮಠ ಕೇವಲ ಪೂಜೆಗಳಿಗೆ ಸೀಮಿತ ಆಗ್ಕೂಡ್ದು. ಅಲ್ಲಿಯ ಸ್ವಾಮೀಜಿಯವರು ಬಡವರು, ಬಗ್ರು, ನೇಕಾರರು, ಕೂಲಿಕಾರರು, ಚಮ್ಮಾರರು, ಹಡಪದ ಆ ಎಲ್ಲಾ ಜನಾಂಗಗಳನ್ನು ಮಠದ ಹೆಸರಲ್ಲಿ ಕರೆತರಬೇಕು. ಅವ್ರಿಗೆ ಶಿಕ್ಷಣ ಕೊಡ್ಬೇಕು, ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ, ಉದ್ಯೋಗ ಮಾಡ್ಲಿಕ್ಕೆ ಅವರಿಗೆ ಪ್ರೇರೇಪಣೆ ಕೊಡಬೇಕು ಅಂತ ಹೇಳಿ ಪ್ರತಿಭಾವಂತವರನ್ನ ಕರೆದುಕೊಂಡು ಬಂದು ಅವರಿಗೆ ತರಬೇತಿ ಕೊಟ್ಟು ರಾಜ್ಯಾದ್ಯಂತ ಧಾರ್ಮಿಕ ಚಳುವಳಿಯ ಮೂಲಕ, ಧಾರ್ಮಿಕ ಯಾತ್ರೆಯ ಮೂಲಕ, ಜಾತ್ರೆಯ ಮೂಲಕ ಅಭಿವ್ಯಕ್ತಿ, ಸ್ವಾತಂತ್ರ್ಯ, ಸಮಾನತೆಯನ್ನ ಬಿತ್ತುವ ಬೀಜವನ್ನ ಬಿತ್ತಿದ ಮಠದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಶರಣ ಸಂಸ್ಕೃತಿ ಮಾಡುವ ಉದ್ದೇಶ ಏನು? ನಿಮ್ಮನ್ನೆಲ್ಲ ಕರೆಸಿ ಮಾತನಾಡುವ ಉದ್ದೇಶ ಏನು? ಪ್ರತಿಯೊಂದು ಹಬ್ಬಕ್ಕೂ ಇಡೀ ಜಗತ್ತಿನಾದ್ಯಂತ ಒಂದು ಅದರ ಹಿನ್ನೆಲೆ ಇದೆ, ಅರ್ಥ ಇದೆ. ನಮ್ಮ ದೇಶದಲ್ಲಿ ಆಚರಣೆ ಪಡುವ ಪ್ರತಿ ಹಬ್ಬಕ್ಕೂ ಒಂದು ಅರ್ಥ ಇದೆ. ದಸರಾ ಹಬ್ಬ ಆಚರಣೆ ಮಾಡ್ತಿದ್ದೀವಿ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ದಸರಾ ಆರಂಭ ಆದಿದ್ದು ಎಲ್ಲಿಂದ? ಇಲ್ಲೇ ನಮ್ಮ ಗಂಡುಗಲಿ ಕುಮಾರರಾಮ, ಅವನ ತಂದೆ ಕಂಪಿಲರಾಯ, ಅವನ ಅಕ್ಕನ ಮಕ್ಕಳು ಹಕ್ಕ ಬುಕ್ಕರು ಸಾಮ್ರಾಜ್ಯ ಸ್ಥಾಪನೆ ಮಾಡಿದ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಗಂಡುಗಲಿ ಕುಮಾರರಾಮ ಮಲ್ಲಿಕಾಫರ್ನನ್ನ, ದೆಹಲಿ ಸುಲ್ತಾನರನ್ನ ಪ್ರತಿ ಸಾರಿ ಹಿಮ್ಮೆಟ್ಟಿಸಿದವನು, ಪರನಾರಿ ಸಹೋದರನಾದವನು. ಯಾವ ರಾಜನಿಗೆ ದೇವಸ್ಥಾನ ಇದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಆದ್ರೆ ಅವನಿಗೆ ಮಾತ್ರ ಗುಡಿಗಳಿದೆ, ಜಾನಪದಗಳಿದೆ. ಇದುವರೆಗೂ ಕೂಡ ಮನೆ ಮನೆಗೂ ಕೂಡ ಗಂಡುಗಲಿ ಕುಮಾರರಾಮನ್ನ ಹೊಗಳ್ತಾರೆ, ಹಾಡಿನ ಮೂಲಕ ಅವನನ್ನ ಸ್ತುತಿಸ್ತಾರೆ. ಇಲ್ಲೇ ತಾನೇ ಆರಂಭ ಆಗಿದ್ದು ಮಹಾನವಮಿ ದಿಬ್ಬ. ಅದಾದ ನಂತರ 1660ರಿಂದ ಆರಂಭ ಆಗಿದ್ದು ಶ್ರೀರಂಗಪಟ್ಟಣದಲ್ಲಿ ಮೈಸೂರು ಮಹಾರಾಜರಿಂದ. ಇದಕ್ಕೂ ಪುರಾಣದ ಪ್ರಕಾರ ರಾಮ ರಾವಣನನ್ನ ಕೊಂದ ವಿಜಯದ ಸಂಕೇತ. ಮಹಾಭಾರತದಲ್ಲಿ ಪಾಂಡವರು ವನವಾಸ ಮುಗಿಸಿದ ಮೇಲೆ, ಶ್ರೀಕೃಷ್ಣನ ಸಂಧಾನ ವಿಫಲವಾದ ಮೇಲೆ ಬನ್ನಿ ಗಿಡದಲ್ಲಿಟ್ಟ ಆಯುಧಗಳನ್ನ ತೆಗೆದುಕೊಂಡು ಬಂದು ಪೂಜೆ ಮಾಡಿದ ದಿನ ಶಮೀವೃಕ್ಷ. ಯುದ್ಧಕ್ಕೆ ಸನ್ನದ್ಧರಾದ ದಿನ ತಾಯಿ ಚಾಮುಂಡಿ ಮಹಿಷಾಸುರನನ್ನ ಮರ್ದಿಸಿದ ದಿನ. ಹಾಗಿದ್ರೆ ಆವತ್ತೇನೋ ರಾಮಾಯಣ ಮಹಾಭಾರತವಿತ್ತು, ಆವತ್ತೇನೋ ರಾಜರ ಆಳ್ವಿಕೆ ಇತ್ತು. ಮಹಾನವಮಿ ದಿಬ್ಬವನ್ನ, ಕಾಳಿಯನ್ನ, ನವದುರ್ಗೆಯನ್ನ ಆಚರಣೆ ಮಾಡ್ತಿದ್ರು, ಬೇರೆ ಬೇರೆ ಸಂಕಲ್ಪಗಳನ್ನ ಮಾಡ್ತಿದ್ರು. ಕೆಡುಕಿನ ಮೇಲೆ ಒಳಿತಿನ ವಿಜಯದ ಸಂಕೇತವಾಗಿ ಆಚರಿಸೋ ಈ ವಿಜಯದಶಮಿ ನಾವೇನಪ್ಪ ಸಂಕಲ್ಪ ಮಾಡ್ಬೇಕು?
ಕೊಲ್ಲಲಿಕ್ಕೆ ರಾವಣ, ಯುದ್ಧ ಮಾಡಲಿಕ್ಕೆ ಕೌರವರು ಅವರಿಗಿದ್ದರು. ಅವರ ರೂಪಾಂತರದಲ್ಲಿ ಇನ್ನೂ ಹಲವಾರು ಜ್ವಲಂತ ಸಮಸ್ಯೆಗಳು ಬದುಕ್ತಾ ಇದೆಯಲ್ಲ. ರಾವಣರಿಗೇನು ಕಡಿಮೆ ಇದೆಯಾ? ಒಬ್ರ ಇಬ್ರ ರಾವಣರು ನಮ್ಮಲ್ಲೂ ಇದ್ದಾರೆ, ನಮ್ಮ ಸುತ್ತಮುತ್ತಲೂ ಇದ್ದಾರೆ, ರಾಜ್ಯದಲ್ಲೂ ಇದ್ದಾರೆ, ರಾಷ್ಟ್ರದಲ್ಲೂ ಇದ್ದಾರೆ, ಭೂಮಿ ಮೇಲೆ ಪ್ರತಿಯೊಂದು ಹಂತದಲ್ಲೂ ಇದ್ದಾರೆ. ಹಾಗಿದ್ರೆ ವಿದ್ಯಾರ್ಥಿಯಾದವರು, ಯುವಕರಾದವರು ಏನಪ್ಪಾ ಈ ದಸರಾ ಆಚರಣೆ ಮಾಡಬೇಕಾದ ನಾವು ಸಂಕಲ್ಪ ಮಾಡಬೇಕಾಗಿರೋದು, ಪೂಜೆ ಮಾಡಬೇಕಾಗಿರುವುದು, ನೀವು ವಿಜ್ಞಾನವನ್ನೇ ನಂಬಿ, ಧರ್ಮವನ್ನೇ ನಂಬಿ, ಆಧ್ಯಾತ್ಮವನ್ನೇ ನಂಬಿ, ವೈಚಾರಿಕತೆಯನ್ನೇ ನಂಬಿ ಆಚರಿಸುವ ಈ ಹಬ್ಬಗಳನ್ನ ನನ್ನ ಬದುಕಿನಲ್ಲಿ ಈ ಪೂಜೆ, ಈ ಹಬ್ಬ ಏನ್ ಬದಲಾವಣೆ ತರ್ತದೆ? ನನ್ನನ್ನ ಕಾಡುತ್ತಿರುವ ಬಡತನವೆಂಬ ರಾವಣಾಸುರನ ದಹನ ಆಗಬೇಕಲ್ಲ ಈ ವಿಜಯದಶಮಿ ಅಂದಾಗ ಅದು ನಾವು ನಿಜವಾಗಿ ಆಚರಿಸುವ ವಿಜಯದಶಮಿ. ನಮ್ಮ ಸುತ್ತಮುತ್ತಲೂ ಇರುವ ಹಸುಳೆ ಚಿಕ್ಕ ಮಕ್ಕಳ ಮೇಲೆ ದೌರ್ಜನ್ಯಗಳು ಮಾಡಿರುವ ದುಶ್ಯಾಸನರು ನಮ್ಮೊಳಗೆ ಇದ್ದು ಹೊಗಳಿ ನಮ್ಮನ್ನೇ ಕಾಲಿಡಿದು ಎಳೆಯುವ ಕೀಚಕರು, ಅವರ ವಧೆಗೆ ಆಯುಧಗಳ ಪೂಜೆ ಆಗಬೇಕಲ್ಲ. ಅಹಂಕಾರದಿಂದ ಮೆರೆಯುವ, ಕೇವಲ ಶಕ್ತಿ ಇದೆ ಅನ್ನೋ ಕಾರಣಕ್ಕೆ ಧರ್ಮರಾಯನಿಗೆ ಯಾವ ರೀತಿ 5 ಹಳ್ಳಿನೂ ಕೊಡಲ್ಲ, 5 ಹಳ್ಳಿಯನ್ನು ನೀನು ಕೇಳೋದು, ಒಂದಿನಿತೂ ನೀಡಲಾರೆ ಎಂದ ಧರ್ಮರಾಯನಂತ ಅಧಿಕಾರ, ಹಣ, ತೋಲ್ಬಳದಿಂದ ಇನ್ನೂ ಮೆರೆಯುತ್ತಿರುವ ದುರ್ಯೋಧನರು, ಅವ್ರ ವಿರುದ್ಧ ಯುದ್ಧ ಆಗಬೇಕಲ್ಲ. ಹಾಗಿದ್ರೆ ಅದಕ್ಕೆ ಬಳಸಬೇಕಾದ ಆಯುಧಗಳೇನಪ್ಪ? ಅದಕ್ಕೆ ಬಳಸಬೇಕಾದ ಆಯುಧಗಳು ಸ್ವಾಭಿಮಾನ ಅನ್ನೋ ನಮ್ಮ ಕುದುರೆ, ಶಿಕ್ಷಣ, ಬಾಬಾ ಸಾಹೇಬರು ಕೊಟ್ಟಿರುವ ಶಿಕ್ಷಣ ಅನ್ನೋ ಖಡ್ಗ. ನೀವು ಅಶ್ವಮೇಧ ಯಾಗವನ್ನ ಆರಂಭ ಮಾಡ್ಬೇಕು. ಈ ಅಶ್ವಮೇಧ ಯಾಗ ಹಿಂದೆ ರಾಜರು ಕುದುರೆ ಕಟ್ಟಿ ಬಿಡೋರು, ಯಾರದನ್ನು ಕಟ್ಟಿ ಹಾಕ್ತಾರೋ ಅವ್ರ ಮೇಲೆ ಯುದ್ಧ. ನಿಮ್ದು ಒಂದು ಅಶ್ವಮೇಧ ಕುದುರೆ ಹೊರಡ್ಬೇಕು. ನಿಮ್ಮ ಮನೆ ಪೂರ್ತಿಗೆ ಹೊರಡಿಸ್ತೀರೋ ಹೊರಡಿಸಿ, ನನ್ನ ಮನೆಯಲ್ಲಿರ್ತಕ್ಕಂಥ ಎಲ್ಲ ಅನಿಷ್ಟ, ಸೋಮಾರಿತನ, ಅಸಡ್ಡೆ, ಲಾಲಸೆ, ಟೈಮ್ ಪಾಸ್ ಮಾಡೋದು, ಬೇಕಾಬಿಟ್ಟಿ ಮಾತನಾಡೋದು, ಸುಮ್ಮನೆ ಕಾರಣಗಳನ್ನ ಹೇಳಿ ಕೈ ಚಚ್ಚಿ ಕೂಳೋದು, ಇವೆಲ್ಲ ನಿಮ್ಮ ಶತ್ರುಗಳು. ಬಡತನ ಬಹುದೊಡ್ಡ ಶತ್ರು. ಅದ್ರ ಮೇಲೆ ನಿಮ್ ಕುದುರೆ ಸವಾರಿ ಆಗ್ಬೇಕು, ಅಶ್ವಮೇಧ ಗೆಲ್ಲಬೇಕು. ಕಟ್ಟಾಕ್ರೋ ಯಾರಾಗ್ತೀರಾ ನೋಡ್ತೀನಿ ಅಂತೇಳಿ.
ಪುರಾಣವನ್ನ ಅರ್ಥೈಸಬೇಕಾದದ್ದು, ಚರಿತ್ರೆಯಿಂದ ಕಲಿಯಬೇಕಾದದ್ದು, ಹಬ್ಬಗಳ ಹಿನ್ನೆಲೆಯಿಂದ ನಮ್ಮ ಬದುಕಿನಲ್ಲಿ ಬದಲಾವಣೆಯನ್ನ ತರಬೇಕಾದದ್ದು ಈ ರೀತಿಯ ಆಲೋಚನೆಗಳಿಂದ. ಅದನ್ನ ಮಾಡ್ಲಿ ಅಂತಾನೆ ಈ ಎಲ್ಲಾ ಕಾರ್ಯಕ್ರಮಗಳನ್ನ ಮಾಡೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಚರಿತ್ರೆಯನ್ನ ಮರೆತವನು ಚರಿತ್ರೆಯನ್ನ ಸೃಷ್ಟಿಸಲಾರ. ನಾವು ಓದ್ತೀವಿ, ಮರ್ತು ಬಿಡ್ತೀವಿ. ಶಿಕ್ಷಣ, ಸಂಘಟನೆ, ಹೋರಾಟ, ಮೂರು ಅಸ್ತ್ರಗಳನ್ನ ಕೊಟ್ಟಿದ್ದೀನಿ. ನಿಮ್ಮ ನಿಮ್ಮ ಬದುಕುಗಳನ್ನ ನೀವು ಬಂಗಾರದಂತ ಬದುಕಾಗದೆ ಹೋದ್ರೂ ಪರವಾಗಿಲ್ಲ, ಸಾಮಾನ್ಯವಾಗಿ ಸ್ಟೀಲ್, ತಾಮ್ರ, ಬೆಳ್ಳಿಗಾದ್ರೂ ಬಂದು ನಿಲ್ಬೇಕಲ್ಲ ನಮ್ಮ ಬದುಕುಗಳು. 75 ವರ್ಷಗಳ ಇತಿಹಾಸ ನಮ್ಮ ಪ್ರಜಾಪ್ರಭುತ್ವಕ್ಕೆ, ಸ್ವಾತಂತ್ರ್ಯಕ್ಕೆ. ಇನ್ನು ರೋಟಿ ಕಪಡ ಮಕಾನ್, ಬಿಜ್ಲಿ ಸಡಕ್ ಪಾನಿ. ಸರ್ ಹೇಳ್ತಾ ಇದ್ರು, ಎಲ್ಲಾ ಯುವಕರು ಅತಿ ಹೆಚ್ಚು ಕಮೆಂಟ್ ಮಾಡೋದು ಏನದ್ರಲ್ಲಿ, 10 ಕೋಟಿ ರೂಪಾಯಿ ನಾನು ಅನುದಾನ ತೆಗೆದುಕೊಂಡು ಬಂದು ಈ ರಸ್ತೆ ಮಾಡ್ತೀನಿ, ಸಮುದಾಯದ ಆರೋಗ್ಯ ಕೇಂದ್ರವನ್ನ ಉನ್ನತೀಕರಿಸ್ತೀನಿ, ನಮ್ಮ ಶಾಲೆಗಳಿಗೆ ಸಂಪನ್ಮೂಲ ವ್ಯಕ್ತಿಗಳನ್ನ ತೆಗೆದುಕೊಂಡು ಬಂದು ಕೊಡ್ತೀನಿ ಅಂದ್ರೆ ಅದು ನ್ಯೂಸ್ ಆಗಲ್ಲ. 3 ಜನ, 4 ಜನ, 100 ಜನ ನೋಡಿದ್ರೆ ಬೆಸ್ಟ್. ಅದೇ Ravi Channannavar ಅಥವಾ ಶ್ರೀನಿವಾಸ್ ಸರ್ ಎಲ್ಲೋ ಬೀದಿಯಲ್ಲಿ ಹೋಗ್ಬಿಟ್ಟು ಒಂದು ಹಣ್ಣು ತಗೊಂಡ್ಬಿಟ್ರೆ ಓಹೋ ಲಕ್ಷಗಟ್ಲೆ ವ್ಯೂ. ಏನ್ ಹೊಟ್ಟೆಗೆ ಅನ್ನ ಆಗ್ತದೆ ನಮಗೆ? ಎಲ್ಲೋ ಒಂದು ಡ್ಯಾನ್ಸ್, ಯಾರೋ ಒಬ್ಬ ಇನ್ನೊಬ್ಬ ಏನೋ ಒಂದು ಮಾತನಾಡಿದ್ದು ಕೋಟಿಗಟ್ಲೆ ವ್ಯೂ ಆಯ್ತದೆ. ಹಾಗಿದ್ರೆ ಬಾಬಾ ಸಾಹೇಬರು ಹೇಳಿದ ಚರಿತ್ರೆ ನಾವು ಮರ್ತು ಬಿಟ್ಟಿದೀವಾ? ಯಾಕೆ ನಿಮ್ಮ 7ನೇ ತರಗತಿಯಲ್ಲಿ ಕದಂಬರ ಬಗ್ಗೆ ಓದಿಸೋದು, ರಾಷ್ಟ್ರಕೂಟಗಳ ಬಗ್ಗೆ ಓದಿಸೋದು, ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಓದಿಸೋದು, ಸಾಮಾಜಿಕ ಸುಧಾರಣೆಗಳನ್ನು ತಂದ ಮಹಾತ್ಮ ಜ್ಯೋತಿಬಾಯಿ ಫುಲೆ, ಸಾವಿತ್ರಿಬಾಯಿ ಫುಲೆ, ದಯಾನಂದ ಸರಸ್ವತಿ, ರಾಮಕೃಷ್ಣ ಆಶ್ರಮ್ ಅಥವಾ ಅಣ್ಣ ಬಸವಣ್ಣನ ವಚನಗಳನ್ನು ನಿಮ್ಗೆ ಓದಿಸೋದು ಏನಕ್ಕೆ? ಓದಿ ಬಿಟ್ಟು ಬಿಡ್ಲಿ ಅಂತಾನ, ಅಥವಾ ಮಾರ್ಕ್ಸ್ ಅನ್ನ ತೆಗೆದುಕೊಂಡು ಸರ್ಟಿಫಿಕೇಟ್ ಅನ್ನ ಭದ್ರವಾಗಿ ಇಡ್ಲಿ ಅಂತಾನ? ನಮ್ಮ ಪೂರ್ವಜರು 12ನೇ ಶತಮಾನದಲ್ಲಿ ಹೇಗಿದ್ರು, 8ನೇ ಶತಮಾನದಲ್ಲಿ ಹೇಗಿದ್ರು, ಯಾವ ಕಾರಣಕ್ಕಾಗಿ ವಿಜಯನಗರ ಸಾಮ್ರಾಜ್ಯ ಇಡೀ ಜಗದ 4 ಬಲಿಷ್ಠ ಸಾಮ್ರಾಜ್ಯಗಳಲ್ಲಿ ಒಂದಾಗಿತ್ತು, ಶ್ರೀಕೃಷ್ಣ ದೇವರಾಯ ಮತ್ತು ಆಡಳಿತ ವ್ಯವಸ್ಥೆಯಲ್ಲಿ ಅಂತಹದ್ದೇನಿತ್ತು? 14ನೇ ಶತಮಾನದಲ್ಲಿ, 15ನೇ ಶತಮಾನದಲ್ಲಿ ರೋಡಲ್ಲಿ ಅರ್ಪವ್ ಹಳ್ಳ ಬಳ್ಳದಲ್ಲಿ ಪೂರ್ತಿ ಮುತ್ತುರತ್ನಗಳನ್ನ ಅಳೆಯುವಂತ ಬಂಗಾರದ ಹೊಗೆಯಾಡುವ ಸಾಮ್ರಾಜ್ಯ ಹೇಗಾಗಿತ್ತು? ಯಾಕೆ ರಕ್ಕಸಿ ತಂಗಡಿ ಯುದ್ಧದಲ್ಲಿ ಅಳಿಯ ರಾಮರಾಯ 5 ಬಾಮನಿ ಸುಲ್ತಾನರ ಕುತಂತ್ರದಿಂದ ಸೋತ? ಅಥವಾ ಮದಕರಿ ನಾಯಕರ ಇತಿಹಾಸವೇ, ಈ ಇತಿಹಾಸದಿಂದ ನಾವು ಕಲ್ತಿದ್ದೇನು? ಯಾವ ಗುಣ ಒಂದು ಸಾಮ್ರಾಜ್ಯವನ್ನ ಮೇಲ್ಮಟ್ಟಕ್ಕೇರಿಸಿತು, ಯಾವ ಒಂದು ಕಾರಣ ಅದನ್ನ ಅವಸಾನಕ್ಕೆ ತೆಗೆದುಕೊಂಡು ಬಂತು, ನಾನು ಅದರಿಂದ ಕಲಿಯೋದೇನು?
ನಾನು ಅದರಿಂದ ಕಲಿಯೋದೇನು? ಒಬ್ಬ ವ್ಯಕ್ತಿ ತನ್ನ ಸುಖಲೋಲುಪತೆಗಳನ್ನ ಬದಿಗಿಟ್ಟು, ಬಾಬಾ ಸಾಹೇಬರಾಗಿರ್ಲಿ, ಇನ್ನೊಬ್ಬ ಮಹಾನ್ ಸುಧಾರಕರಾಗಿರ್ಲಿ, ಸಮಾಜಕ್ಕೆ ತನ್ನನ್ನು ತಾನೇ ಅರ್ಪಿಸಿಕೊಂಡಲ್ಲ. ಯಾಕೆ? ಏನು ಅಂತಹದ್ದು ಅವ್ರಿಗೆ ಮೋಟಿವೇಶನ್ ಆಗಿದ್ದು? ಎರಡು ನಾಟಕಗಳನ್ನು ನೋಡಿದ ಮಹಾತ್ಮ ಗಾಂಧಿ ಬದಲಾಗಿದ್ದು ಹೇಗೆ, ಏಕೆ, ಏನ್ ನಾಟಕ ಅವ್ರಿಗೆ ಆ ನಾಟಕದಿಂದ? ಹಾಗಿದ್ರೆ ನಾವು ಚರಿತ್ರೆಯನ್ನು ಓದಿ ಕಲ್ತಿದ್ದೇನು? ಏನೂ ಕಲಿಯದೆ ಹೋದರೆ ನಮ್ಮಲ್ಲಿ ಈ ಸ್ವಾಭಿಮಾನದ ರಕ್ತಹೀನತೆ, ಅನೇಮಿಯಾ ಅಂತ ಕರೀತಾರೆ. ನಾನು ಕಾಣೋದು ಅದನ್ನೇ. ಸರ್ ಹೇಳಿದ ಅವ್ರು 34 ವರ್ಷ, ನಂದು 17 ವರ್ಷ ಸರ್ವಿಸ್. 17 16 ಇಯರ್ಸ್ ಮುಗಿದು 17th year Indian police service ಅಲ್ಲಿ I have served as SP Davanagere, Hassan, Shivamogga, Mysuru, DCP West, Bangalore Rural, as ASP Kalaburagi, Belagavi, ಇಂದಿನ ವಿಜಯನಗರ. ಪ್ರತಿ ದಿನ ಇದೇನ್ ಚರಿತ್ರೆ ಓದಿದ್ನಲ್ಲ, ಏನ್ ಈ ಎಲ್ಲ ಮಹಾನ್ ವ್ಯಕ್ತಿಗಳ ಪ್ರಭಾವ ನನ್ನ ಮೇಲೆ ಆಗಿತ್ತಲ್ಲ, ಕಾನೂನು ಮತ್ತು ಪೊಲೀಸ್ ಇಲಾಖೆಯನ್ನ ಜನಸಾಮಾನ್ಯನ ಬಾಗಿಲಿಗೆ ತೆಗೆದುಕೊಂಡು ಹೋಗ್ಬೇಕು. FIR ಅಂದ್ರೆ ಏನು ಹೇಳ್ಬೇಕು, ಅರೆಸ್ಟ್ ಅಂದ್ರೆ ಏನು ಹೇಳ್ಬೇಕು, ಸಮನ್ಸ್ ಅಂದ್ರೆ ಏನು ಹೇಳ್ಬೇಕು, ವಾರಂಟ್ ಅಂದ್ರೆ ಏನು ಹೇಳ್ಬೇಕು, ದೋಷಾರೋಪಣ ಪಟ್ಟಿ ಅಂದ್ರೆ ಅವನಿಗೆ ಹೇಳ್ಬೇಕು. ಪ್ರತಿ ಕೊನೆಯ ಭಾನುವಾರ ದಲಿತ ದಿನಾಚರಣೆ ಮಾಡ್ಬೇಕು, ದಲಿತ ಕೇರಿಯಲ್ಲಿ ವಾಸ್ತವ್ಯ ಹೂಡ್ಬೇಕು, ಪ್ರತಿ ಗುರುವಾರ ಶಾಲೆಗಳಿಗೆ ಭೇಟಿ ಕೊಡ್ಬೇಕು, ಮಕ್ಕಳಿಗೆ ಪೊಲೀಸ್ ಇಲಾಖೆಯ ಸಮಗ್ರ ಪರಿಚಯವನ್ನ ಮಾಡ್ಬೇಕು, ಪ್ರತಿ ಮೂರನೇ ಶನಿವಾರ ಫಿರ್ಯಾದಿದಾರರು ನೊಂದವರ ದಿನಾಚರಣೆ ಮಾಡ್ಬೇಕು, ಜನಸಾಮಾನ್ಯರು ಕೊಟ್ಟಿರ್ತಕ್ಕಂಥ ದೂರುಗಳಿಗೆ ಎಕ್ಸ್ಪ್ಲೇನ್ ಮಾಡ್ಬೇಕು. I am answerable. Police ಪೇದೆ ಅಂದ್ರೆ ಯಾರು, PSI ಅಂದ್ರೇನು, ಸರ್ಕಲ್ ಇನ್ಸ್ಪೆಕ್ಟರ್ ಅಂದ್ರೇನು, ಅವನ ಹಕ್ಕುಗಳೇನು, ಜವಾಬ್ದಾರಿಗಳೇನು. ಠಾಣೆಗೆ ಬಂದ್ರೆ ವಿನಾಕಾರಣ ಕಾಯಿಸದೆ 1 ಗಂಟೆಯಲ್ಲಿ FIR register ಮಾಡಿ ಫ್ರೀ ಆಫ್ ಕಾಸ್ಟ್ FIR ಅವನ ಕೈಲಿ ಕೊಡ್ಬೇಕು. ಫೋನ್ ಮಾಡಿದ್ರೆ ಮಿಸ್ ಕಾಲ್ ಇದ್ರು ಉತ್ತರಿಸ್ಬೇಕು. ವಾಪಸ್ಸು ನಾನು Ravi Channannavar ಮಾತನಾಡ್ತಿದ್ದೀನಿ, ಏನಪ್ಪಾ ನಿನ್ ಸಮಸ್ಯೆ ಕೇಳಿ ಕೈ ಬಿಡೋದಲ್ಲ, ಕನ್ಸರ್ನ್ SP ಗೆ ನಮ್ಮ PA ಮೂಲಕ ಹೇಳಿಸಿ ಅಟೆಂಡ್ ಆಯ್ತೋ ಇಲ್ಲ ಅಂತ 3 ದಿನಗಳ ನಂತರ ವಾಪಸ್ ಕೇಳೋದು. ಹಾಗಾಗಿ ಜನ ಇಷ್ಟಪಟ್ರು. ರಜೆ ತೆಗೆದುಕೊಳ್ಳಿಲ್ಲ, ಯೂನಿಫಾರ್ಮ್ ಎಂದೂ ಕಳಚಲಿಲ್ಲ. 9 ಗಂಟೆಗೆ ಹಾಕಿದ್ರೆ ರಾತ್ರಿ 11 ಗಂಟೆಗೆ ತೆಗೆಯೋದು. ಯಾಕೆ? ನಾನು ಈ ನೆಲದವನು. ಯಾಕೆ? ನನಗೆ ಬಡತನ ಅಂದ್ರೆ ಏನು ಗೊತ್ತಿದೆ. ಬಡತನ ಅಂದ್ರೆ ಕೇವಲ ಅನ್ನ ಆಹಾರ ಇರುವುದಲ್ಲ. ಬಡತನದಲ್ಲಿ ತಿರಸ್ಕಾರ ಇದೆ, ಬಡತನದಲ್ಲಿ ಅವಮಾನ ಇದೆ, ಬಡತನದಲ್ಲಿ ಅವಕಾಶಗಳ ವಂಚನೆ ಇದೆ, ತಿರಸ್ಕಾರ ಇದೆ. ಅದನ್ನೆಲ್ಲವನ್ನೂ ಅನುಭವಿಸಿ ಬಟ್ಟೆ ನೋಡಿ ಮಣೆ ಹಾಕೋರು ಇದ್ದಾರೆ. ಯಾರ್ದು ಮಾಸಿದ ಬಟ್ಟೆ ಇದೆ, ಯಾರಿಗೆ ಯಾರು ಇಲ್ಲವೋ ಅವ್ರ ಪರ ಪೊಲೀಸ್ ಇಲಾಖೆ ನಿಲ್ಬೇಕು. ಪೊಲೀಸರಂದ್ರೆ ಭಯ ಅಲ್ಲ, ಭರವಸೆ ಅನ್ನೋದನ್ನ ನಿರೂಪಿಸ್ಲಿಕ್ಕೆ ಕೆಲಸ ಮಾಡಿದೆ. ಬರೀ ಭಾಷಣ ಮಾಡಿಲ್ಲ ನಾನು.
I have never spoken. ಯಾವುದು ಪ್ರಿಪೇರ್ ಆಗಲ್ಲ. If you speak from heart, the world will listen. ಹೃದಯದಿಂದ ಮಾತನಾಡಿದ್ರೆ ಜಗತ್ತು ಕೇಳುತ್ತೆ. ಏನ್ ಆಫ್ಟರ್ ಆಲ್ ನಾನು ಹೇಳ್ತಾ ಇರೋದು ಭಾರತ ದೇಶದ ಸಂವಿಧಾನ ಹೇಳ್ಕೊಟ್ಟಿತ್ತಾನೆ, ಕರ್ನಾಟಕ ರಾಜ್ಯ ಪೊಲೀಸ್ ಆಕ್ಟ್ ಹೇಳ್ಕೊಟ್ಟಿತ್ತಾನೆ, ಸ್ಟ್ಯಾಂಡಿಂಗ್ ಆರ್ಡರ್ ಗೌರ್ಮೆಂಟ್ ಆರ್ಡರ್ಗಳು ಹೇಳ್ಕೊಟ್ಟಿತ್ತಾನೆ. ಸಮಾಜದಲ್ಲಿ 75% ಜನ ಅನಕ್ಷರಸ್ಥರು. They are busy. ಅವ್ರಿಗೆ ತಮ್ಮ ಹೊಟ್ಟೆ ಹೊರಲಿಕ್ಕೇನೆ ದಿನ ಸಾಕಾಗಲ್ಲ. 20%ರಷ್ಟಿರುವವರು ವಿದ್ಯಾರ್ಥಿಗಳು ನಿಮ್ಮಂತವರು, 5%ರಷ್ಟಿರುವವರು ಬುದ್ಧಿವಂತರು, ಸಮಾಜದಲ್ಲಿ ಸಾಮುದಾಯಿಕ ಜವಾಬ್ದಾರಿಗಳನ್ನು ಹೊತ್ತವರು, ಮಾರ್ಗದರ್ಶನ ಮಾಡಬೇಕಾದವರು. ಈ 5% ಜನ ಮೆದುಳಿದ್ದಂಗೆ. This 5% is nervous system, complete ನರಮಂಡಲವಿದ್ದ ಹಾಗೆ. ಆ ನಿಮ್ಮ ಏನ್ ಕೂತಿದಿರಲ್ಲ 20ರಷ್ಟು, 20%ರಷ್ಟು ಇರುವವರು ಕಂಪ್ಲೀಟ್ ದೇಹದ ಕಂಪ್ಲೀಟ್ ಭಾಗ ಇದ್ದಂಗೆ. 75ರಷ್ಟಿರುವರು ಕೈ ಕಾಲು ಉಳಿದ ಭಾಗ. ಈ ನರಮಂಡಲದಿಂದ ತಾನೇ ದೇಹದ ಇತರ ಭಾಗಗಳಿಗೆ ಆಜ್ಞೆಗಳು, ಸಂಜ್ಞೆಗಳು, ಉಪದೇಶಗಳು, ಕಮಾಂಡ್ ಹೋಗಬೇಕಾಗಿರುವುದು. ಅದಕ್ಕಾಗಿ ಈ ಕಾರ್ಯಕ್ರಮ. ಹಾಗಿದ್ರೆ 5%ದಲ್ಲಿರೋರು, ನಾನು IPS ಅಧಿಕಾರಿ, ಮಕ್ಕಳು ಹೆಂಡ್ರು ಚಲೋ ಅದಾರ, ದೊಡ್ಡ ಬಂಗ್ಲೆ ಐತಿ, AC car ಐತಿ, ಹಾಲಿಡೇ ಫಾರಿನ್ ಟ್ರಿಪ್ ಹೋಗೋಣ, ಪಾರ್ಟಿ ಮಾಡೋಣ ಅಂತ ಕೂತ್ಬಿಟ್ರೆ ಉತ್ಪಾದಕರಲ್ಲದ ಬಳಕೆದಾರರು ಈ ರಾಷ್ಟ್ರಕ್ಕೆ, ಈ ರಾಜ್ಯಕ್ಕೆ ಅಂತವ್ರು ಹೊರೆ. ಅವರಿಂದ ಏನು ಪ್ರಯೋಜನ ಇಲ್ಲ. ಸೋಮಾರಿಗಳು. ಆ ಸೋಮಾರಿಗಳಿಗೆ ಏನಾದ್ರೂ ಮಾಡ್ಬೇಕಾದ್ರೆ ಅವು ಎಲ್ಲವೂ ಅವರಿಗೆ ಮನರಂಜನೆ. ರಾಜಕಾರಣವೂ ಅವರು ಮನರಂಜನೆ, ಕಾರ್ಯಕ್ರಮಗಳು ಅವರಿಗೆ ಮನರಂಜನೆ, ಆಧ್ಯಾತ್ಮವೂ ಅವರಿಗೆ ಮನರಂಜನೆ. ಇಂಥವರ ವಿರುದ್ಧ ಶಕ್ತಿ ಪೂಜೆ ಈ ದಸರಾದಿಂದ ಆರಂಭ ಆಗ್ಬೇಕು ನಿಮ್ಮ ಮನೆ ಮನೆಗಳಲ್ಲಿ. ನಮ್ಮ ಉದ್ಧಾರ ಯಾರು ಬಂದ್ ಮಾಡಕ್ಕಿಲ್ಲ, ಸಾಧ್ಯವೇ ಇಲ್ಲ. Ravi Channannavar ಬಂದ ಭಾಷಣ ಮಾಡದ ಹೋಯ್ತಾ ಇರ್ತಾನೆ. ಎಸ್ಕಾಟ್ ಪೈಲಟ್ ಇರ್ತದೆ ಜೀವನ ಪೂರ್ತಿ ನನಗೆ. Even after retirement I will have a constitutional position. ಯಾವ್ದ್ರದೋ ಒಂದು ಚೇರ್ಮನ್ ಆಯ್ತೀನಿ, ಊಟ ಇರ್ತದೆ. ಈಗ ಹೊರಟಿದ್ದೀನಿ ಅಂದ್ರೆ ನನ್ನ ಬಾಕ್ಸ್ ರೆಡಿ ಇರ್ತದೆ. ನಿನ್ನ ಪರಿಸ್ಥಿತಿ ಏನಪ್ಪಾ? ಚಿತ್ರದುರ್ಗ ಗಂಡು ಮೆಟ್ಟಿದ ನಾಡು, ಛಲಗಾರರ ಊರು. ಆ ಗತವೈಭವವನ್ನ ನೆನಿತ ಅಬ್ಬಾ ಮಹಾನ್ ಇತಿಹಾಸ ನಂದು ಅಂತ ಹೇಳಿ ವರ್ತಮಾನವನ್ನ ಅಸಡ್ಡೆಯಿಂದ ಕಳೆದ್ರೆ, ಬರೀ ಹೊಗಳಿಕೆ ಮಾತುಗಳನ್ನು ನಂಬಿದ್ರೆ ಭವಿಷ್ಯತ್ತು ಕಗ್ಗತ್ತಲಾಗದೆ ಏನು ಬಂಗಾರದ ಹೊಗೆ ಆಡ್ತದಾ? ಸಾಧ್ಯವೇ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು. I repeat it, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು. ನಮ್ಮ ಬದುಕಿನ ಸುಂದರತೆಗಾಗಿ, ನಮ್ಮನ್ನ ಕಾಡುತ್ತಿರುವ ಅಜ್ಞಾನ, ಮೂಢನಂಬಿಕೆ, ಬಡತನದ ನಿವಾರಣೆಗಾಗಿ ಹೋರಾಟ, ಯಜ್ಞ, ಪೂಜೆ, ಹೋಮ, ಹವನ ನಮ್ಮ ಮನಸ್ಸಿನಲ್ಲೇ ಆರಂಭ ಆಗ್ಬೇಕು. ಹವಿಸ್ಸು, ಅದಕ್ಕೆ ಹಾಕೋ ಯಜ್ಞದ ಉಪವಸ್ತುಗಳೆಲ್ಲ ನಮ್ಮ ಆಲಸ್ಯ, ನಮ್ಮ ಸೋಮಾರಿತನ, ಓದದಿರುವುದು, ಸುಮ್ಮನೆ ಖಾಲಿ ಕೂಡೋದು, ಯಾರನ್ನೋ ಒಬ್ಬವನ್ ನೋಡಿ ಅವನು ಮಾತ್ರ ಚೆನ್ನಾಗಿರ್ತಾನೆ, ನನ್ನ ಕೈಯಿಂದ ಅದು ಆಗಲ್ಲ, ಆ ಗುಣ ಇವನ್ನೆಲ್ಲ ಹಾಕಿ ಸುಟ್ಟು ಬಿಡಬೇಕು. ಆವಾಗ ಯಜ್ಞದ ಪೂರ್ಣ ಫಲ ಸಿಗ್ತದೆ. ಭಾರತೀಯ ಸನಾತನ ಧರ್ಮದಲ್ಲಿ ಒಂದು ವಾಕ್ಯಕ್ಕೆ 14ರಿಂದ 18 ಅರ್ಥಗಳಿದೆ. ಬೆಸ್ಟ್ ಎಕ್ಸಾಂಪಲ್ ಒಂದು ಶ್ಲೋಕ: ಕರಾಗ್ರೇ ವಸತಿ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶಿನಿ ಅಂತ ಒಂದು ಬೆಳಗ್ಗೆ ಎದ್ದ ತಕ್ಷಣ ಹೇಳ್ಬೇಕಪ್ಪ. ಏನು? ಕರಾಗ್ರೇ ವಸತಿ ಲಕ್ಷ್ಮಿ, ಈ ಕೈಯ ಮೇಲ್ಭಾಗದಲ್ಲಿ ಲಕ್ಷ್ಮಿ ಇದ್ದಾಳೆ, ಕೈಯ ಮಧ್ಯಭಾಗದಲ್ಲಿ ಸರಸ್ವತಿ ಇದ್ದಾಳೆ, ಕರಮೂಲೆ ಸ್ಥಿತಾ ಗೌರಿ, ಇಲ್ಲಿ ಗೌರಿ ಇದ್ದಾಳೆ ಅಂತ ಹೇಳಿ ನಮ್ಗೆ ನಾವೇ ನಮಸ್ಕಾರ ಮಾಡಿ ಆರಂಭ ಮಾಡೋದೇನು? ಲಕ್ಷ್ಮಿ ಅಂದ್ರೆ ಪೂಜೆ ಮಾಡಿದ್ರೆ ಕೂತಿರುವ ಲಕ್ಷ್ಮಿ. ವ್ಯವಹಾರಿಕ ಭಾಷೆಯಲ್ಲಿ ಸೀಸ್ ಕರೆನ್ಸಿ, ಹಣ. ಹಣ. ಸರಸ್ವತಿ ಪೂಜೆ ಮಾಡಿದ್ರೆ ಅವಳೊಂದು ದೇವತೆ. ಓದಿದ್ರೆ, ಅರ್ಜಿಸಿದ್ರೆ, ಮೈಯೊಳಗೆ ಅದನ್ನ ಎಳ್ಕೊಂಡ್ರೆ ನಮ್ಮನ್ನಾಳುವ, ನಮ್ಮನ್ನ ನಿರೂಪಿಸುವ ಜ್ಞಾನ ಅವಳು. ಗೌರಿ ಸ್ಥಿತಿ, ಸ್ಟೇಟಸ್, ಸಮಾಜದಲ್ಲಿ ಇರ್ತಕ್ಕಂಥ ನಮಗೊಂದು ಸ್ಥಾನಮಾನ, ಅದೆಲ್ಲ ನನ್ನ ಕೈಯಲ್ಲೇ ಇದೆ. ಊರು ಹುಡುಕೋ ಅವಶ್ಯಕತೆ ಇಲ್ಲ. ಶಿವಶರಣರು ಹೇಳಿದ್ದಿದನ್ನೇ, ಶಿವಶರಣರು ಹೇಳಿದ್ದಿದನ್ನೇ. ಏನದು? ದೇಹವೇ ದೇಗುಲ, ಶಿರವೇ ಎನ್ನ ಹೊನ್ನ ಕಳಸ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಬಡವ ಅಂತ ಕೂಡಬಾರ್ದು, ಶ್ರೀಮಂತರಾಗಬೇಕು. ಎಂತ ಶ್ರೀಮಂತಿಕೆ? ಅದೊಂದು ದೊಡ್ಡ ಶಾಪ ನಮ್ಮ ರಾಜ್ಯಕ್ಕೆ, ನಮ್ಮ ರಾಷ್ಟ್ರಕ್ಕೆ, ಇಡೀ ಊರಿ, ಈ ಊರಲ್ಲೂ ಇರ್ತದೆ. ಒಬ್ಬ ಬಡವ ಒಳ್ಳೆ ಬಟ್ಟೆ ಹಾಕಿದ್ರೆ ಸಹಿಸಲ್ಲ, ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಂಬಂದ್ರು ಸಹಿಸಲ್ಲ. ಶ್ರೀಮಂತರನ್ನ ಶಪಿಸುವ, ಬೈಯುವ ಏಕೈಕ ರಾಜ್ಯ ನಮ್ದಿರ್ಬೇಕು. Ravi Channannavar IPS ಆಗಿ 17 ವರ್ಷಗಳಾಗಿದೆ. ಯಾಕೆ ಮನೆ ಕಟ್ಟಬಾರ್ದಾ? ಮತ್ತೆ ಕಂಡಕ್ಟರ್ ಆಗಿ ಇರ್ತಿದ್ನಲ್ಲ. ಸಂವಿಧಾನದ ಎಲ್ಲ ಕಾನೂನುಗಳ ಉದ್ದೇಶ ಏನು? 4 ಲಕ್ಷ ಕೋಟಿ ಬಜೆಟ್, 27,000 ಹಳ್ಳಿ, 6,000 ಗ್ರಾಮ ಪಂಚಾಯತ್, 281 ಪಟ್ಟಣ, 34 ರಾಜ್ಯ ಸರ್ಕಾರದ ಇಲಾಖೆಗಳು, 5 ಲಕ್ಷ ಎಂಪ್ಲಾಯೀಸ್. ಇವರೆಲ್ಲರ ಉದ್ದೇಶ ಏನಪ್ಪಾ ಆಗಿದ್ರೆ ಬಡತನ ನಿರ್ಮೂಲನೆ ತಾನೆ, ಸಮಾನ ಅವಕಾಶಗಳನ್ನು ಕೊಡುವುದು ತಾನೆ, ಯಾರಿಗೆ ಯಾರು ಇಲ್ಲವೋ ಅವರಿಗೆ ನಾನಿದ್ದೀನಿ ಅಂತ ಹೇಳುತ್ತಾನೆ ಸರ್ಕಾರದ ಮೂಲ ಕೆಲಸ. ಹಾಗಿದ್ದಾಗ್ಯೂ ಒಬ್ಬ ಬಡವ ಉದ್ಧಾರ ಆಗಬಾರ್ದು, ಒಬ್ಬ ಬಡವ ಚೆನ್ನಾಗಿರ್ಬೋದು. ಇದು ಉಲ್ಟಾ ಅಲ್ವೇ? ಹೇಳೋದೊಂದು ಮಾಡೋದೊಂದು, ಹೇಳೋದೆಲ್ಲ ವೇದಾಂತ, ತಿನ್ನೋದೆಲ್ಲ ಬದನೆಕಾಯಿ.
ಇಂಥ ಆಷಾಢಿ ಭೂತಿತನ ಕೊನೆ ಆಗ್ಬೇಕು. ನಾನು ಇದನ್ನೆಲ್ಲ ಯಾಕೆ ಹೇಳ್ತೀನಪ್ಪ? ನನ್ನ life bonus. I am like this, I will be like this. ನಾನು ಹಿಂಗ ಅದೀನಿ, ಹಿಂಗ ಇರ್ತೇನೆ. ಪ್ರತಿ ಯಾಕೆ ಬರ್ತೀನಿ? I was suppose to be there. 4 ದಿನಗಳಿಂದ ಹುಬ್ಳಿ, ಬಾಗಲಕೋಟೆ, ಬಾದಾಮಿ, ನರೇಗಲ್, ರೋಣ, ಗಜೇಂದ್ರಗಡ, ಕುಷ್ಟಗಿ, ಸಿಂಧನೂರು, ಗಂಗಾವತಿ ಮುಗಿಸಿಲ್ ಬರೋದೇನು? ನನಗೆ ಯಾರು ರೊಕ್ಕ ಕೊಡ್ತಾರನ್ನ? I have a ಬಾಬಾ ಸಾಹೇಬರ, ಅಣ್ಣ ಬಸವಣ್ಣನ ಆ ವಚನಗಳು ಅವು ಮಲಗಕ್ ಬಿಡಲ್ಲ. ಹಿಂಗ್ ನಿಂತು ಬಂದ್ರ ಮೈಯಾಗ ಹೊಕ್ಕೊಂಡ್ಬಿಡ್ತಾವ. ಏನ್ ಮಾಡ್ಲಿ ನಾನು? ನೂರಾರು Ravi Channannavarಗಳು ಧೈರ್ಯವಿಲ್ಲದೆ ಇದ್ದಾರೆ. ಇಂದಿನ ಅತಿ ಅವಶ್ಯಕತೆ ಆ ಟ್ರಾನ್ಸ್ಫ್ಯೂಷನ್ ಆಗ್ಬೇಕಾಗಿರೋದು ಶಕ್ತಿ. ಆಫ್ಟರ್ ಆಲ್ ನಾವು ದಸರಾದಲ್ಲಿ ಯಾರನ್ನ ಪೂಜೆ ಮಾಡ್ತೀವಿ? ಶಕ್ತಿ. ಪಾಂಡವರು ಆಯುಧಗಳನ್ನ ಪೂಜೆ ಮಾಡಿ ನಮಸ್ಕಾರ ಮಾಡಿದ್ ಯಾರಿಗೆ? ರಾಮ ಯುದ್ಧದಲ್ಲಿ ತಾನೇ, ಯುದ್ಧದ ದಿನದ ಸಂಕೇತವಾಗಿ. ಆ ಯುದ್ಧದ ದಿನ ಕಾಳಿಯ ಪೂಜೆ ಅನ್ನುವುದು ಯುದ್ಧಕ್ಕೆ ಹೊರಡುವಾಗ ಮಾಡೋದು. ನಾವುಗಳೂ ಕೂಡ ಅಂತಹ ಯುದ್ಧಗಳನ್ನ ನಿತ್ಯ ನಮ್ಮ ಜೀವನದಲ್ಲಿ ಎದುರಿಸ್ತಾ ಇರ್ತೀವಿ. ಅಂಜು ಬಿಟ್ಟು ಸೋಲೊಪ್ತೀವಿ, ಸರೆಂಡರ್ ಆಗಿಬಿಡ್ತೀವಿ, ಸರೆಂಡರ್ ಆಗಿಬಿಡ್ತೀವಿ ಪೂರ್ತಿ. ಆ ಸರೆಂಡರ್ ಆಗಬಾರದು. ಸತ್ರ ಏನಾಗದ್ ಕೆಟ್ಟೈತಿ ಮಹಾ ಆದ್ರೆ ಏನದು? ಸಾವಿಂಬುದು ಮಹಾಶರಣಂಗೆ, ಶರಣಂಗೆ ಮಹಾನವಮಿ. ಅಂಗಿ ಬಿಚ್ಚದಂಗಪ್ಪ ಅವನವನ ಏನ್ ಕಡ್ದು ಕಟ್ಟೆ ಹಾಕ್ತಿವಿ? 4 ತಲೆಮಾರುಗಳನ್ನಕ್ಕಿಂತ ಹೆಚ್ಚಿಗೆ ಯಾರ್ದ್ರ ಹೆಸರು ನಮ್ಗೆ ನೆನಪಿದೆಯಾ? ಅಪ್ಪ, ಅಜ್ಜ, ಮುತ್ತಜ್ಜ. ಅದಾದ್ಮೇಲೆ ತಡಬಡಿಸ್ತೀವಿ ಹೆಸರು ಹೇಳಲಿಕ್ಕೆ. ಹಾಗಿದ್ದಲ್ಲಿ ಮಹಾನ್ ಕಾರ್ಯಕ್ಕೆ ಕೈ ಹಾಕ್ಬೇಕು. ಆ ಕಾರ್ಯ ರಾಷ್ಟ್ರ ರಾಜ್ಯದ ಉದ್ಧಾರ, ಅದನ್ನೆಲ್ಲ ದೊಡ್ಡವ್ರಿಗೆ ಬಿಡಿ. ನಿಮ್ಮ ಮನೆಯ ಉದ್ಧಾರ ನಿಮ್ಮ ಈ ದಸರಾದ ಸಂಕಲ್ಪವಾಗಲಿ, ಈ ಶರಣ ಸಂಸ್ಕೃತಿಯ ಸಂಕಲ್ಪವಾಗಲಿ, ನೀವು ಬಡತನದಿಂದ ಹೊರಬರುವುದು ನಿಮ್ಮ ಸಂಕಲ್ಪವಾಗಲಿ, ನೀವು ಪಡೆಯುತ್ತಿರುವ ಶಿಕ್ಷಣ ನಿಮ್ಮಲ್ಲಿ ಗಟ್ಟಿತನವನ್ನ ತರಲಿ, ಸ್ವಾಭಿಮಾನವನ್ನ ತರಲಿ. ಇದು ಪ್ರಜಾಪ್ರಭುತ್ವ, ಯಾರಿಗೂ ಅಂಜುವ ಅಳುಕುವ ಅವಶ್ಯಕತೆ ಇಲ್ಲ. ಇದು ನಿಜವಾದ ನೈತಿಕ ಪ್ರಜ್ಞೆ, ಇದು ನಿಜವಾಗಿಯೂ ನಾವು ಹೊಂದಬೇಕಾದ ಅಸ್ತ್ರ. ಇದು ನಿಜವಾಗಿಯೂ ಕೂಡ ಬಸವಣ್ಣನ, ಬಸವಾದಿ ಶರಣರ ಬಗ್ಗೆ ಓದಿದ ವ್ಯಕ್ತಿ, ಸಮಾಜ ಸುಧಾರಕರ ಬಗ್ಗೆ ಓದಿದ ವ್ಯಕ್ತಿ ತಳೆಯಬೇಕಾದ ನಿಲುವು. ನಮ್ಮನ್ನಗಲದ ಪರಮ ಮಿತ್ರರು ಅಂದ್ರೆ ನಮ್ಮಲ್ಲಿರುವ ಸ್ವಾಭಿಮಾನ, ನಮ್ಮ ಪುಣ್ಯಕರ್ಮ. ಸತ್ತ ನಂತರವೂ ನಮ್ಮ ಜೊತೆ ಬರ್ತಾವ ಇವೆಲ್ಲ. ಆದ್ರೆ ಅಗಲುವ, ಕೈ ಬಿಡುವ ಶ್ರೀಮಂತಿಕೆಗಾಗಿ ನೂರಾರು ಜನ ಕಷ್ಟಪಡ್ತಾರೆ. ಅದರಲ್ಲಿ 95ರಷ್ಟು ಜನ ಅದನ್ನ ಅನುಭವಿಸಂಗ ಇಲ್ಲ. ಆ ಶ್ರೀಮಂತಿಕೆ ಮಾಡಿದ್ರಾಗ ಹಣ ಗಳಿಸಿದಾಗ ಸತ್ತೋಕವು. 5% ಅಷ್ಟ ಅದನ್ನ ಗಳಿಸ್ತಾರ, ಅನುಭವಿಸ್ತಾರ. ಅದು ಹೆಂಗ? BP, sugar, ಮ್ಯಾಲಿಂದ ಕೆಳಗಡೆ ಸರ್ಜರಿ, ಹೊರಗಡೆ ಹೋದ್ರೆ ಛೀಮಾರಿ ಅಂತದ್ ಎದಕ್ ಬೇಕಪ್ಪ? ಹಾಗಿದ್ರೆ ಸಮಾಜೋದ್ಧಾರವೇ ಸನ್ಯಾಸದ ಮಠಗಳ ಮೂಲ ಧ್ಯೇಯ ಏನಿದೆ, ಆ ಹಿನ್ನೆಲೆಯಲ್ಲಿ ಬದುಕುವಂತ ಅಂಟು ರೋಗವನ್ನು ಹಚ್ಚುವ ಕಾರ್ಯಕ್ರಮ ಇದು. ಕೊರೋನಾ ಟೈಪ್ ಯಾರ್ಯಾರು ಪಾರ್ಟಿಸಿಪೇಟ್ ಆಗ್ತಾರೆ, ಯುವಜನೋತ್ಸವ, ಕೃಷಿ, ಆರೋಗ್ಯ, ಮತ್ತೊಂದು ಮಗದೊಂದು, ಅದರಲ್ಲಿ ಏನ್ 400 ಜನ 4000 ಜನ ಸೇರಿರ್ತೀರಿ, 40 ಜನ ಬದಲಾದ್ರು, 40 ಜನ ಅಂತ ದೃಢ ನಿರ್ಧಾರಗಳನ್ನ ಮಾಡಿದ್ರು. ಇಲ್ಲಿ ಅಷ್ಟೊಂದು ಬಹಳ ಕಷ್ಟಪಟ್ಟು ಆಯೋಜನೆ ಮಾಡಿ ಎಲ್ಲರನ್ನೂ ಸಂಭಾಳಿಸಿ ಈ ಕಾರ್ಯಕ್ರಮನ ಮಾಡಿದ ಸಾರ್ಥಕ ಆಗುತ್ತಾ? They don't have any self interest. ಇದು ಒಂಥರ ಯಾಗ ಇದ್ದಂಗೆ, ಇದು ನಡೀತಾನೆ ಇರ್ತದೆ, ಹರಿಯೋ ನದಿ ಇದ್ದಂಗ. ನಿಮ್ಮ ನಿಮ್ಮ ಶಕ್ತಾನುಸಾರ ನೀವೇನ್ ತುಂಬಿಕೊಳ್ತೀರಿ ಅದ ನಿಮ್ಗೆ ಬಿಟ್ಟೋಗಿದ್ದು. ಚರಿಗ್ಯಾಗ ತುಂಬಿಕೊಂಡ್ರೆ ಚರಿಗ್ಯಾಗ ತುಂಬಿಕೊಂಡು ಹೋಗ್ರಿ, ಬಕೆಟ್ನ್ಯಾಗ ಹೋದ್ರ ಬಕೆಟ್ನ್ಯಾಗ ಹೋದ್ರಿ, ಟ್ರಾಕ್ಟರ್ ಬಂದು ತಗೊಂಡು ತುಂಬಿಕೊಂಡ್ರೆ ಟ್ರಾಕ್ಟರ್ನ್ಯಾಗ ತುಂಬಿಕೊಡ್ರಿ, ಆಣೆ ಕಟ್ಟೋದಾದ್ರೆ ಆಣೆ ಕಟ್ಟೆ ಕಟ್ಟಿ. ನಿಮ್ಮ ಬದುಕಿನ ನೀರಾವರಿ, ನಿಮ್ಮ ಬದುಕಿನ ಬೆಳೆ ಈ ನದಿಯಿಂದ ಸರಿಯಾಗಿ ಆಯ್ತದೆ. ಸೊ ಆ ಹಿನ್ನೆಲೆಯಲ್ಲಿ ಇನ್ನೊಂದ್ಸಾರಿ ಬರ್ತೀನಿ. ಎಲ್ಲರಿಗೂ ಟೈಮ್ ಚೀಟಿ ಕೊಟ್ರೆ ನಂಗೆ ಚೀಟಿ ಕೊಡೋಲ್ರ, ನಾನು ಕಾಯಕತ್ತಿದ್ದೆ. Hope this how I am. Never ever compare yourself with anyone. ಚರಿತ್ರೆ ಓದುವ ಪಾಠ, ಮಾಡುವ ಪೂಜೆ ನಮ್ಮಲ್ಲಿ ಬದಲಾವಣೆ ತರಬೇಕು. ಅಂತಹದ್ದನ್ನ ಮಾತ್ರ ಮಾಡಿ, ಉಳಿದದ್ದನ್ನೆಲ್ಲ ಗಾಳಿಗೆ ತೂರ್ಬಿಡಿ.